ಸ ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ.
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ರಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ ದ ಪ ಮ ಗ ರಿ ಸ.
ನಮಸ್ಕಾರ ವೀಕ್ಷಕರೇ, ಮೈಸೂರಿನ ರಾಯಲ್ ರೈಡರ್ಸ್ ತಂಡ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ 3700 ಕಿಲೋಮೀಟರ್ ಸೈಕಲ್ನಲ್ಲೇ 22 ದಿನಗಳ ಕಾಲ ಪ್ರಯಾಣವನ್ನು ಮಾಡಿದ್ದಾರೆ. ಅದರಲ್ಲಿ ಎಷ್ಟೆಲ್ಲ ಸವಾಲುಗಳು ಎದುರಾಯಿತು, ಎಷ್ಟೆಲ್ಲ ಹವಾಮಾನ ವೈಪರೀತ್ಯಗಳನ್ನ ಎದುರಿಸಿದ್ರು, ಹಾಗೆ ಎಷ್ಟು ಕಲ್ಚರ್ಸ್ಗಳನ್ನ ಅವರು ನೋಡ್ಕೊಂಡು ಬಂದರು, ಎಷ್ಟು ಜನರ ಜೊತೆ ಅವರು ಸಂಭಾಷಣೆ ನಡೆಸಿದ್ರು, ಹೇಗೆಲ್ಲ ಹೊಂದ್ಕೊಂಡ್ರು ಅಂತ ಅವರೊಟ್ಟಿಗೆ ಕೇಳಿ ಮಾತಾಡಿ ಅವರ ಅನುಭವಗಳನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. Mysore ರೈಡರ್ಸ್ ಅನ್ನೋ ಟೀಮ್ನ ಈಗ ಯಶಸ್ವಿಯಾಗಿ ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದೀರಾ. ಸೊ ನಿಮ್ಮ ವೈಯಕ್ತಿಕ ಪರಿಚಯವನ್ನು ಮಾಡಿಕೊಟ್ಟು ನಮ್ಮ ವೀಕ್ಷಕರಿಗೆ ಹೇಗಿತ್ತು ಈ ಪಯಣ ಅನ್ನೋದನ್ನ ನಮ್ಮ ಜನಕ್ಕೆ ತಿಳಿಸ್ಕೊಡಿ ಸರ್.
ಖಂಡಿತ. ನನ್ನ ಹೆಸರು ವಿನಯ್ ಸಿಂಗ್ MD ಅಂತ. I am the founder of Royal Riders Mysuru. Royal Riders Mysuru establish ಆಗಿದ್ದು 2016ನೇ ಇಸ್ವಿಲಿ. ಸೊ ಇದ್ರದ್ದು ಪೇರೆಂಟ್ ಅಡ್ವೆಂಚರ್ ಕಂಪ್ನಿ ಬಂದು IMAS, International Academy of Mountaineering Allied Sports. ಇದು ಆಲ್ಮೋಸ್ಟ್ ಒಂದು 30 ವರ್ಷದಿಂದ ಮೈಸೂರಲ್ಲಿ ಹಳೆ ಸಂಸ್ಥೆ ಇದು. ಸೊ ಅದರದ್ದು ಒಂದು ಚೈಲ್ಡ್ ಸಂಸ್ಥೆ RRM, so Royal Riders Mysuru. So ಎರಡು ಸಂಸ್ಥೆ ಜೊತೆಲಿ ಸೇರಿ ನಾವು ಅಡ್ವೆಂಚರ್ ಆರ್ಗನೈಸೇಷನ್ ಮಾಡ್ತಾಯಿದ್ವಿ. ಯಾವುದಂದರೆ ಏರಿಯಲ್ ಮತ್ತು ಟೆರಿಟೋರಿಯಲ್ ಮತ್ತು ಆಕ್ವಾ ಸ್ಪೋರ್ಟ್ಸ್. ಸೊ ಈ ಮೂರು ಟೆರೈನ್ಸಲ್ಲಿ ನಾವು ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ವಿ. ಮುಂಚೆ ಮೈಸೂರಲ್ಲಿ ಏರಿಯಲ್ ಆ್ಯಕ್ಟಿವಿಟೀಸ್ ನಡೀತಿತ್ತು, ಈಗ ಏರ್ಪೋರ್ಟ್ ಆಗೋದ್ರಿಂದ ಅದರಿಂದ ಅದು ಸ್ಟಾಪ್ ಆಗಿದೆ. So we do more aerial activities in Himachals ಅಲ್ಲಿ ಮಾಡ್ತೀವಿ. ಮತ್ತು ನಮ್ಮದು main focused on Western Ghats trekking ಮತ್ತು ಹಿಮಾಲಯನ್ ಟ್ರೆಕ್ಕಿಂಗು, ಸೈಕ್ಲಿಂಗು ಮತ್ತು ಆಕ್ವಾ ಸ್ಪೋರ್ಟ್ಸು. ಸೊ ಇದರಲ್ಲಿ ನಾವು ತುಂಬ ಪರಿಣಿತರಾಗಿದ್ದೀವಿ. ಆ್ಯಂಡ್ ನಮ್ಮದು ಮೇನ್ ಫೋಕಸ್ ಏನಂದರೆ ಯಂಗ್ ಯೂತ್ಸ್ ಅವ್ರನ್ನ ನಾವು more we wanted to promote. So ಅವ್ರಿಗೆ ನೇಚರು, ಅದನ್ನ ಉಳಿಸೋದು, ಅದ್ರ ಬಗ್ಗೆ ಪರಿಚಯ ಮಾಡಿಕೊಡೋದು, ಕಾಡು ಪರಿಸರ ಅದು ನಾನು ಮುಂದಿನ ಪೀಳಿಗೆದಲ್ಲಿ ಇರುತ್ತೋ ಇಲ್ವೋ ಅನ್ನೋದು ನಮಗೆ ಈಗಿನ ಪರಿಸ್ಥಿತಿಲಿ ಇರೋದ್ರಿಂದ ನಾವು ಮಕ್ಕಳಿಗೆ ಸ್ವಲ್ಪ ಮೋಟಿವೇಟ್ ಮಾಡಿ ಅವ್ರನ್ನ ಸ್ವಲ್ಪ ಅಡ್ವೆಂಚರ್ ಕಡೆ ಕರ್ಕೊಂಡು ಹೋದಾಗ ಅವ್ರ ವೈಯಕ್ತಿಕ ಡೆವಲಪ್ಮೆಂಟ್ ಇರುತ್ತೆ, ಮೆಂಟಲು ಡೆವಲಪ್ಮೆಂಟ್ ಇರುತ್ತೆ, ಫಿಸಿಕಲ್ ಡೆವಲಪ್ಮೆಂಟ್ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ತಂಡ ಫೋಕಸ್ ಮಾಡಿ ಮಾಡ್ತಾಯಿದ್ದೀವಿ. ಸೊ ಇದರಲ್ಲಿ ಏಜ್ ಅನ್ನೋದು ಯಾವುದೂ ಇಲ್ಲ. ಸೊ ನಮಗೆ 5 ವರ್ಷದಿಂದ ಹಿಡಿದು ನೀವು 60-70 ವರ್ಷದವರೆಗೂ ನಮ್ಮ ಜೊತೆ ಇದ್ದಾರೆ, ಮಾಡಿದ್ದಾರೆ. ಸೊ ಇದು ನಮ್ಮ ಒಂದು ತಂಡದ ಪರಿಚಯ. ನಮ್ಮದ್ರಲ್ಲಿ ಏನಂದರೆ ಯಾರಿಗೂ ಆಗದಿರೋದು ನಾವು ಮಾಡಿಸ್ತೀವಿ ಅನ್ನೋದು ನಮ್ಮದು ಒಂದು ಏನಂದರೆ ಟ್ರೇಡ್. ಅಂದರೆ ಒಂದು ಯಾಕೆ ಆಗಲ್ಲ ಅನ್ನೋದಕ್ಕಿಂತ ಯಾಕೆ ಆಗಬಾರ್ದು ಅನ್ನೋದು ನಮ್ಮ ಒಂದು ಫೋಕಸ್ಸು ಮತ್ತು ನಮ್ಮದೊಂದು ಮೋಟೋ. ಸೊ ಅದು ನಮ್ಮದೊಂದು ಮೈಸೂರಲ್ಲಿ ಇತ್ತೀಚೆಗೆ ನಾವು ನಮ್ಮ ತಂಡದಲ್ಲಿ ಏನಂದರೆ ಜಾಸ್ತಿ most of them are 40+ ಇರೋರೇ ಬಂದು ನಮ್ಮ ಜೊತೆ ಆ್ಯಕ್ಟಿವಿಟಿ ಮಾಡಿದ್ದಾರೆ. ಓಡ್ದವರೆಲ್ಲ ಓಡ್ತಾ ಇದ್ದಾರೆ, ಸೈಕ್ಲಿಂಗ್ ಮಾಡಿದವರೆಲ್ಲ ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ನಮ್ಮದೊಂದು ಹೆಮ್ಮೆ ಅಂತ ನಾವು ಅನ್ಸ್ಕೋತೀವಿ.
ಸೂಪರ್ ಸರ್. ನೀವು ಹೇಳಿದ್ರಿ ಯಂಗ್ ಜನ್ರೇಷನ್ಗೆ ಇದನ್ನು ಪ್ರಮೋಟ್ ಮಾಡಬೇಕು ಅಂತ ಹೇಳಿದ್ರಿ. ಬಟ್ ಇವಾಗ ನೀವು ಹೇಳ್ದಂಗೆ ಈಗ ನೀವು ಕರ್ಕೊಂಡು ಹೋಗಿರೋ mysore ರೈಡರ್ಸ್ ತಂಡದಲ್ಲಿ ಮೋಸ್ಟ್ ಆಫ್ ಆಲ್ ಎಲ್ಲರೂ ಸೀನಿಯರ್ಸೇ ಇದ್ದಾರೆ. ಆದರೆ ಅವರಿಗೆ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ, ಎಷ್ಟು ದಿನ ಅಂತ ನೀವು ಟ್ರೈನಿಂಗ್ ಕೊಟ್ರಿ, ಹೆಂಗೆ ಕೊಟ್ರಿ, ಮತ್ತು mysore ರೈಡರ್ಸ್ ಅಂತಾನೆ ಹೆಸರು ಯಾಕೆ ಇಡಬೇಕು ಅಂತ ನಿಮ್ಗೆ ಅನಿಸ್ತು?
ಓಕೆ, ಫಸ್ಟು mysore ರೈಡರ್ಸ್ ಹೇಗೆ ಬಂತು ಅನ್ನೋದಕ್ಕಿಂತ ಹೇಗೆಂದ್ರೆ ಅದಕ್ಕೊಂದು ಸ್ಟೋರಿ ಇದೆ. 2016ರಲ್ಲಿ ನಮ್ಮದೊಂದು ತಂಡ ಹಿಮಾಲಯನ್ ಎಕ್ಸ್ಪಿಡಿಷನ್ಗೆ ಹೋಗಿದ್ವಿ. ಅಲ್ಲಿ ನಾವೊಂದು ಟೀಮ್, ಒಂದು ಫೆಮಿಲಿಯರ್ ಅಂದರೆ ಒಂದು ಅಡ್ವೆಂಚರ್ ಮಾಡುವಂಥ ಒಂದು ಗ್ರೂಪ್ ಇತ್ತು. ಸೊ ಅದರಲ್ಲೊಬ್ಬರು ವೀಣಾ ದೀಪಕ್ ಅಂತ ಮೇಡಮ್ ಇದ್ದರು. ಸೊ ಅವರು, ಮೇಡಮ್ ಈ ಥರ ಅಡ್ವೆಂಚರ್ ಕ್ಲಬ್ ಮಾಡಬೇಕು, ಒಂದು ಹೆಸರು ಇಡಬೇಕು, ಯಾಕಂದರೆ ನಾನು ನೆಕ್ಸ್ಟ್ ಒಂದು ಹಿಮಾಲಯನ್ ಸೈಕ್ಲಿಂಗ್ ಮಾಡ್ತಾಯಿದ್ವಿ, ಮನಾಲಿ ಲೇ ಖಾರ್ದುಂಗ್ಲಾ. ಸೊ ಅದಕ್ಕೊಂದು ಗ್ರೂಪ್ ಒಂದು ಹೆಸರು ಬೇಕು ಅಂತ ಹೇಳಿದಾಗ, ಸೊ ಅವರು ನಮಗೆ, ಅವರು ಮತ್ತು ಅವರ ಮಗಳು ಪ್ರಕೃತಿ ಅಂತ ಅವರು ಇಬ್ಬರು ಸೇರಿ ರಾಯಲ್ ರೈಡರ್ಸ್ mysore ಇಟ್ಟರೆ ಚೆನ್ನಾಗಿರುತ್ತೆ, ಮತ್ತು ಅವ್ರ ಜೊತೆ ಶಮ, ಸೊ ಮೂರು ಜನ ಸೇರಿ ನಮಗೆ ರಾಯಲ್ ರೈಡರ್ಸ್ mysore ಅಂತ ಅದು, ಯಾಕಂದರೆ ನಮ್ಮ ರಾಯಲ್ಸ್, ಸೊ ನಮ್ಮ ಪ್ಯಾಲೇಸ್, ಸೊ ಅದು ಮತ್ತು ರೈಡರ್ಸ್ ಸೈಕ್ಲಿಂಗು ಮತ್ತು mysore, ಇದು ನಾವು ಯಾವ ಜಾಗ ನಮ್ಮ ಒಂದು ಹೆಮ್ಮೆ ಹೆರಿಟೇಜು ಅದನ್ನ ಇರಬೇಕು ಅಂದ್ಬಿಟ್ಟು, ಸೊ ನಾವು ಅದನ್ನ ಹೆಸರು ನಾವು ಅದನ್ನ ಡಿಸೈಡ್ ಮಾಡಿದ್ವಿ. ಮತ್ತು ನೀವು ಹೇಳಿದ್ರಿ ಟ್ರೈನಿಂಗ್ ಅಂತ ಹೇಳಿದ್ರಿ. ಸೊ ಈಗ 10 ಜನ ಪ್ಲಸ್ ನಾನು 11 ಜನ ಏನು ಸೈಕ್ಲಿಂಗ್ ಮಾಡಿದ್ವಿ, ಇದು ಫಸ್ಟ್ ಟೈಮ್ ಅಲ್ಲ ಅವ್ರು ನಮ್ಮ ಜೊತೆ ಬರ್ತಾ ಇರೋದು. ಸೊ ನಾವು ಆಲ್ಮೋಸ್ಟ್ 6-7 ಇಯರ್ಸಿಂದ ನಮ್ಮ ಜೊತೆನೇ ಸೈಕ್ಲಿಂಗ್ ಮಾಡಿದ್ದಾರೆ. ಸೊ ಇವರು K2K ಮಾಡೋಕ್ಕಿಂತ ಮುಂಚೆ Himalayan highest motorable road Khardungla 2022 ಮಾಡಿದ್ರು, ಮತ್ತು mysore ಗೋವಾ ಮಾಡಿದ್ರು, mysore ಮತ್ತು ಧನುಷ್ಕೋಡಿ ಮಾಡಿದ್ದಾರೆ, ಮತ್ತು ಹೈಯೆಸ್ಟ್ ಮೋಟ್ರಬಲ್ ಉಂಗ್ಲಿಂಗ್ಲಾ. ಸೊ ಇದೆಲ್ಲ ಮಾಡ್ಕೊಂಡು ಬರ್ತಿದ್ವಿ. ಸೊ ಆಗ ನಮಗೆ 2022ಲಿ ಯಾವಾಗ ನಮ್ಮ ಮನಾಲಿ ಲೇ ಖಾರ್ದುಂಗ್ಲಾ ಮುಗೀತು, ಅದರಲ್ಲೊಬ್ಬರು ನಮಗೆ ಕ್ಯಾಪ್ಟನ್ ಅಂತ ಹೇಳಿದರು ಹರೀಶ್ ಅವರು. ಸೊ ಅವ್ರು ಅಂದರು, ಸರ್ ಇದು ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು, ಯಾಕೆ K2K ಮಾಡಬಾರ್ದು ಅಂತ ಆಗ 2022 ಡಿಸೈಡ್ ಮಾಡಿದ್ದು. ಸೊ ಅದು ಪ್ಲ್ಯಾನ್ ಮಾಡ್ತಾ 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 at the end of 2025 we completed this. So ಈ 10 ಜನ ಏನಿದ್ದಾರೆ, it's not like today tomorrow ಅಂತಲ್ಲ. So we are the part of our team from 2020ಇಂದನೂ ನಮ್ಮ ಜೊತೆನೇ ಇದ್ದಾರೆ.
ಎಕ್ಸ್ಪೀರಿಯೆನ್ಸು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ಲ ಥರದ ವೆದರ್ನು ನಾವು ಚಾಲೆಂಜ್, ಎಲ್ಲ ವೆದರ್ ಚಾಲೆಂಜ್ಗಳನ್ನು ತಗೊಂಡ್ವಿ. ಮೇಯ್ನ್ ಚಾಲೆಂಜ್ ನಮಗೆ ವೆದರು ಪ್ಲಸ್ ಟ್ರಾಫಿಕ್ಕು. ಟ್ರಾಫಿಕ್ ಯಾವ ಥರ ಇತ್ತು ಅಂದರೆ, ಒಂದು ಮೂರ್ನಾಲ್ಕು ಸಲ ಯಮರಾಜನಿಗೆ ಹಾಯ್ ಹೇಳಿ ಬಾಯ್ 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 ಮಾಡಿ ಬಂದಿದ್ದೀವಿ. ಅಷ್ಟು ರ್ಯಾಶ್ ಡ್ರೈವಿಂಗು NH 44ರಲ್ಲಿ. But we are survived. ನಾವು ಯಾರಿಗೂ ಏನೂ ತೊಂದರೆ ಆಗಲಿಲ್ಲ, ಇನ್ಕ್ಲೂಡಿಂಗ್ ಹೆಲ್ತ್ ಇಶ್ಯೂಸ್ ಯಾರಿಗೂ ಏನು ತೊಂದರೆ ಆಗಲಿಲ್ಲ. ಎಲ್ಲ ಚೆನ್ನಾಗಿತ್ತು. ಟೆರೈನು ಒಂದು ಕಡೆ ಇದ್ದಂಗೆ ಇನ್ನೊಂದು ಕಡೆ ಇರಲಿಲ್ಲ. 11 ಸ್ಟೇಟು ಡಿಫ್ರೆಂಟ್ ಆಗಿತ್ತು, 11 ಸ್ಟೇಟು 11 ಥರ ಇತ್ತು. ಇನ್ಕ್ಲೂಡಿಂಗ್ ಜನನೇ ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು, ಅವರ ಉಡುಪು, ಊಟ, ಎವ್ರಿಥಿಂಗ್ is different. ಅದನ್ನು ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟು ಅದನ್ನು ನೋಡಿಕೊಂಡು, ಅದನ್ನು ಇನ್ಕ್ಲೂಡಿಂಗ್ ಅಗ್ರಿಕಲ್ಚರಿಂದ ಹಿಡಿದು ಎಲ್ಲ ಡಿಫ್ರೆಂಟು. ನಾವು ಅದನ್ನು ಬರೀ ಟಿವಿಲಿ ಕೇಳ್ತಾ ಇದ್ವಿ, ಮಾಡ್ತಾಯಿದ್ವಿ, ನೋಡ್ತಾ ಇದ್ವಿ. ನಾವು ಕಣ್ಣಾರೆ ಅದನ್ನು ನೋಡಿ ಅನುಭವಿಸ್ಕೊಂಡು ಬಂದಿದ್ದು ಎಕ್ಸ್ಟ್ರೀಮ್ಲಿ ಗುಡ್. ಅದು we are proud actually. ನಾವು ಇಂಡಿಯನ್ ಅಂದ್ಬಿಟ್ಟು ನಮಗೆ ಹೆಮ್ಮೆ. ಯಾಕೆಂದರೆ ವೈವಿಧ್ಯತೆಯಲ್ಲಿ ಏಕತೆ ಮೋಸ್ಟ್ಲಿ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ, ನಮ್ಮ ಭಾರತ ಒಂದೇ. ಅದು ಕಣ್ಣಾರೆ ನೋಡಿಕೊಂಡು ಸೈಕ್ಲಿಂಗ್ ಮಾಡಿ ಬಂದಿದ್ದು ಭಾಳ ಖುಷಿ ಆಯಿತು ಸರ್. ಎಲ್ಲರೂ ಆ್ಯಕ್ಚುಲಿ ಬಂದ ಮೇಲೆ ನಮ್ಮ ಮೈಸೂರಿಯನ್ಸು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. ಎಸ್ಪೆಷಲಿ ನಮ್ಮ ಯದುವೀರ್ ಸರು, ಮಹಾರಾಜರು, MP ಅವರು. ನಾವು ಮೈಸೂರಿಗೆ ಎಂಟ್ರಾಗಿದ್ದ ದಿನ ರಾತ್ರಿ 9 ಗಂಟೆ ಆಯಿತು. ನಮಗೂ ಮುಂಚೆನೇ ಪ್ಯಾಲೇಸ್ ಹತ್ರ ಬಂದು ವೆಯ್ಟ್ ಮಾಡಿ ನಮ್ಮನ್ನ welcome ಮಾಡಿ ಒಂದು ಅಪ್ರಿಷಿಯೇಟ್ ಮಾಡಿದ್ರು. ಅದು ನಾವು ಒಂಥರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ನಮ್ಮನ್ನ welcome ಮಾಡ್ತಾರೆ ಅಂತ.
ಇವರು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೆ ಸೈಕ್ಲಿಂಗ್ ಮಾಡಿದ್ದಾರೆ. ಒಳ್ಳೊಳ್ಳೆ ಸಂದೇಶಗಳು ಮತ್ತು ಒಳ್ಳೆಯ ಒಂದು ಗುಣಗಳು ಸಮಾಜದಲ್ಲಿ ನಾವು ಅಳವಡಿಸ್ಕೊಳ್ಬೇಕು ದೃಷ್ಟಿಯಿಂದ, ಈ ಒಂದು ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಈ ಒಂದು ಸೈಕ್ಲಿಂಗಿನ ಒಂದು ಪ್ರಯಾಣ ಮಾಡಿದ್ದಾರೆ. ಅತ್ಯಂತ ಒಂದು ಶ್ರೇಷ್ಠ ಒಂದು ಕೊಡುಗೆ ಅಂತ ಹೇಳ್ಬೋದು. ಮತ್ತು ಇನ್ನು ಸಣ್ಣ ಕೆಲಸ ಅಲ್ಲ ಇದು. ಇವ್ರು ಮಾಡಿರೋದು ನಿಜಕ್ಕೂ ಮೈಸೂರಿಗೆ ಹೆಮ್ಮೆ ತಂದಿದೆ. ಇವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಮೇ ಬಿ ನಮ್ಮದು ಫಸ್ಟ್ ಬ್ಯಾಚು, ನಮ್ಮದು ಮೈಸೂರಲ್ಲಿ ಯಾರೂ ಮಾಡಿಲ್ಲ ಇದು, ನಮ್ಮದು ಫಸ್ಟ್ ಬ್ಯಾಚು. ಸೋಲೋ ಮಾಡಿದ್ರು ಒಬ್ಬರು, ನವೀನ್ ಸೋಲಂಕಿ ಅಂತ. ಅವ್ರು ಬಿಟ್ಟರೆ ನಮ್ಮದೇ ಫಸ್ಟ್ ಬ್ಯಾಚು ಮಾಡಿರೋದು.
ಕಾಶ್ಮೀರ್ To ಕನ್ಯಾಕುಮಾರಿ ಸೈಕ್ಲಿಂಗ್ ಮಾಡ್ಬೋದು ನಾರ್ತಿಂದ ಸೌತ್ ಅಂತ ಒಂದು 2-3 ಗ್ರೂಪ್ ಮಾಡಿದ್ದು. ಆ್ಯಕ್ಚುಲಿ ನಮ್ಮ ಮೈಸೂರಲ್ಲೇ ನವೀನ್ ಸೋಲಂಕಿ ಅಂತ ಇದ್ದರು. ಅವರು ರೀಸೆಂಟಾಗಿ, ಅಂದರೆ ನಾವು ಹೋಗೋಕ್ಕಿಂತ ಜಸ್ಟ್ ಒಂದು 2 ತಿಂಗಳು ಮುಂಚೆ ಅವರು ಅದೇ ಸೇಮ್ ರೂಟ್ ಮಾಡಿದರು. ಸೊ ನಮಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇತ್ತು, ಆ ರೋಡ್ ಹೆಂಗಿದೆ ಅಂತ, ಮಾಡಬಹುದು ಅಂತ ಅವ್ರು ಹೇಳಿದರು. ಅವರು ಆ್ಯಸ್ ಎ ಚಾಲೆಂಜ್ ಅಂತ ಇಂಡಿಯನ್ ಆಯಿಲ್ ಥ್ರೂ ಮಾಡಿದರು. ಬಟ್ ನಾವು ಜಸ್ಟ್ ಹ್ಯಾಡ್ ಅ ಥಾಟ್, 50 ವರ್ಷ ಆದಮೇಲೆ ಏನಾದರೂ ಮಾಡಬೇಕು ಅಂತ, ಒಂದು ಅಚೀವ್ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಸೊ ಅದಕ್ಕೆ ಆ್ಯಸ್ ಎ ಥಾಟ್ ಅಂತ ಶುರು ಮಾಡಿದ್ದು. ಸೊ ಕಾಶ್ಮೀರ್ To ಕನ್ಯಾಕುಮಾರಿ ಮಾಡೋಣ ಅಂತ ಎಲ್ಲರೂ ಹೇಳ್ತಾಯಿದ್ರು, ಮೇಲಿಂದ ಕೆಳಗೆ ಯಾಕೆ ಬರ್ತಾ ಇದ್ದೀರಾ ಅಂತ. ಬಟ್ ಅದು ಮ್ಯಾಪಲ್ಲಿ ಅಷ್ಟೇ ಮೇಲಿಂದ ಕೆಳಗೆ, ಬಟ್ ಸಾಕಷ್ಟು ಚಾಲೆಂಜಸ್ ಇತ್ತು.
ವೆದರ್ ಕಂಡೀಷನ್ನು ತುಂಬ ಬಿಸಿಲಿತ್ತು ನಾವು ಹೋದ ಟೈಮಲ್ಲಿ. ನಾವು ಅಂದ್ಕೊಂಡಿದ್ವಿ ಕಾಶ್ಮೀರ್ ಅಂತಂದರೆ ತುಂಬ ತಣ್ಣಗಿರುತ್ತೆ, ಆಮೇಲೆ ಒಳ್ಳೆ ಮತ್ತು ವೆದರ್ ಕಂಡೀಷನ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೋಗಿದ್ವಿ. ಬಟ್ ಅದ್ರದ್ದು ಆ ಥರ ನಾವೇನೂ ನಮಗೆ ಅನುಭವ ಆಗಲಿಲ್ಲ. It was ಏನಂತಾರೆ, ಬಹಳ ಬಿಸಿಲಿತ್ತು. ಮೈಟ್ ಬಿ ಒಂದು ಸ್ವಲ್ಪ ಮಹಾರಾಷ್ಟ್ರ ಈ ಕಡೆ ಸೌತ್ ಬಂದಿದ್ದಾಗ ಸ್ವಲ್ಪ ವೆದರ್ ಓಕೆ ಅನ್ನಿಸ್ತಾ ಇತ್ತು, ಮಳೆ ಇತ್ತು. ಬಟ್ ಕಾಶ್ಮೀರಿಂದ ಆಲ್ಮೋಸ್ಟ್ ನಾವು ಡೆಲ್ಲಿ ಮುಟ್ಟೋ ತನಕನೂ ತುಂಬ ಬಿಸಿಲಿತ್ತು, ಒಂದು 36 ಡಿಗ್ರಿ ತನಕ ಇತ್ತು. ಚಾಲೆಂಜಸ್ ಇತ್ತು. ಬಟ್ ಏನಂತಂದ್ರೆ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ವಿ, ಈ ಥರ ಚಾಲೆಂಜಸ್ ಬರಬಹುದು ಅಂತ ಒಂದಿಬ್ಬರು ಮೂರು ಜನ ಜೊತೆ ಮಾತಾಡಿದಾಗ ಗೊತ್ತಿತ್ತು. Okay, let's face it, ಏನಾಗುತ್ತೆ ನೋಡೋಣ. ಯಾಕಂದರೆ ನಾವು ಅದನ್ನು ಚಾಲೆಂಜ್ ಅಂತ ತಗೊಳ್ಳಿಲ್ಲ ಅಂತಂದರೆ ನಮಗೆ ಏನೂ ಲೈಫಲ್ಲಿ ಮಾಡೋಕ್ಕಾಗೋದಿಲ್ಲ. So let's give a try. ಮೇನಾಗೆ ಒಂದು ಟೀಮ್ ಅಂತ ಏನು ಮಾಡ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್. ಒಬ್ರನ್ನೊಬ್ರನ್ನ ಮೋಟಿವೇಟ್ ಮಾಡಿಕೊಂಡು ಸೈಕ್ಲಿಂಗಲ್ಲಿ ಅಂದರೆ ಯಾರೂ ಗಿವ್ ಅಪ್ ಮಾಡಲೇ ಇಲ್ಲ. ಒಬ್ರನ್ನ ಒಬ್ರನ್ನ ನೋಡಿ ನೋಡಿ ಲೈಕ್ they become ಏನಂತಾರೆ, ಮೋಟಿವೇಟ್ ಮಾಡಿಕೊಂಡು, ಏ ಆಗುತ್ತೆ ಏನು, it's not difficult, we will do it ಅಂತ. ಅದು ಈ ಟೀಮ್ದು ಮೇನ್ ಮುಖ್ಯ ಏನಂತಾರೆ ಇಂಪಾರ್ಟೆನ್ಸ್ ಏನು ಅಂತಂದರೆ, ಇದೊಂದು ಟೀಮ್ ರಾಯಲ್ ರೈಡರ್ಸ್ mysore ಅಂತ ನಾವೇನು K2K ಮಾಡಿದ್ವಲ್ಲ, it's like we have a very good bonding. ಅಂದರೆ ಯಾರಿಗೂ ಅದು ಗಿವ್ ಅಪ್ ಆ್ಯಟಿಟ್ಯೂಡೇ ಇಲ್ಲ. ಮಾಡಬೇಕು ಅಂದರೆ ಮಾಡಲೇಬೇಕು. ಸೊ ನಾನು ಹೋಲ್ ಜರ್ನಿಯಲ್ಲಿ ನೋಡಿದ್ನಲ್ಲ, ಯಾರೂ ಒಂದು ಪಾಯಿಂಟಲ್ಲೂ ನನಗೆ ಸುಸ್ತಾಗಿದೆ, ನಾವು ರೆಸ್ಟ್ ಮಾಡೋಣ, ನಂಗೆ ಆಗ್ತಾ ಇಲ್ಲ ಯಾರೂ ಹೇಳಲಿಲ್ಲ. ಎಲ್ಲರೂ ಒಬ್ರನ್ನೊಬ್ರನ್ನ ಪುಷ್ ಮಾಡಿಕೊಂಡು ಫೈನಲ್ ಡೆಸ್ಟಿನೇಷನ್ ಬರೋ ತನಕನೂ ಖುಷಿ ಖುಷಿಯಾಗೇ ಮುಗಿಸಿದ್ರು.
ನಾವು ಡೆಲ್ಲಿ ಹತ್ರ ಹೋಗ್ತಾ ಇದ್ವಿ ಅನ್ಸುತ್ತೆ. ಒಬ್ಬ ಸೈಕ್ಲಿಸ್ಟು he was almost ನಮ್ಮ ಜೊತೆ ಜೊತೆನೇ ಜೊತೆ ಜೊತೆನೇ ಬರ್ತಾ ಇದ್ದ. ಅಂದರೆ he was on his own, ಅವನಿಗೆ ಫ್ಲ್ಯಾಗು ಗೀಗು ಏನೇನೋ ಹಾಕ್ಕೊಂಡಿದ್ದ. ಒಂಥರ ನೋಡೋಕ್ಕೆ he was cycle ತುಂಬ ಏನೇನೋ ಇತ್ತು, ಲಗೇಜಸ್ ಎಲ್ಲ ಇತ್ತು. ನೋಡಿದ್ರೆ ಗೊತ್ತಾಯಿತು ತುಂಬ ದಿನಗಳಿಂದ ಸೈಕಲ್ ಮಾಡ್ತಿದ್ದಾನೆ ಅಂತ. ಆಮೇಲೆ ಅವ್ನು ಯಾಕೋ ನಮ್ಮನ್ನೇ, ಅಂದರೆ ನಾವು ಸೈಕ್ಲಿಸ್ಟ್ ಅಲ್ಲ, ಅವನಿಗೂ ಕ್ಯೂರಿಯಾಸಿಟಿ, ನಮಗೂ ಕ್ಯೂರಿಯಾಸಿಟಿ. ಅವ್ನು ಆ ಸೈಡ್ ಇದ್ದ, ನಾವು ಈ ಸೈಡ್ ಇದ್ವಿ. ಸೊ ಆಮೇಲೆ ಅವ್ನು ಗೊತ್ತಾಯಿತು ಸುತ್ತೂರು ಹುಡುಗ ಅಂತ, ಕನ್ನಡ ಮಾತಾಡ್ತಿದ್ದ. ಆಮೇಲೆ ಅವ್ನು ಜ್ಯೋತಿರ್ಲಿಂಗಗಳನ್ನ ನೋಡಬೇಕು ಅಂತ ಹೇಳಿ he was travelling all around.
ಅವನು ಅಷ್ಟೊತ್ತಿಗಾಗಲೇ 13,000 ಕಿಲೋಮೀಟರ್ಸ್ನ ಫಿನಿಶ್ ಮಾಡಿದ್ದ.
So finish ಮಾಡಿ.
19 ವರ್ಷದ ಹುಡುಗ, ಭಾಳ ಎಂಥೂಸಿಯಾಸ್ಟಿಕ್ ಆಗಿದ್ದ ಹುಡುಗ.
ನಾವು ಅಲ್ಲಿಂದ ಡೆಲ್ಲಿಗೆ ತಲುಪೋ ಅಷ್ಟೊತ್ತಿಗೆ ಅವ್ನು ನಮ್ಮ ಜೊತೆನೇ ಬಂದ. ಆಮೇಲೆ 3-4 ಡೇಸ್ ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾ ನೋಡಿದ್ರೆ ಅವನು ಆಲ್ರೆಡಿ ಕೇದಾರದಲ್ಲಿದ್ದಾನೆ. ಈಗಲೂ ನಿನ್ನೆ ಮೊನ್ನೆ ನಾನು ಯಾರನ್ನೋ ಒಬ್ರನ್ನ ಮೀಟ್ ಮಾಡಿದಾಗ ಅವ್ರು ಹೇಳ್ತಿದ್ರು, ನೀವು K2K ಮುಗಿಸ್ಕೊಂಬಂದ್ರಿ, ನಾನೊಬ್ಬ ಇಂಟ್ರೆಸ್ಟಿಂಗ್ ಹುಡುಗನ Facebook ಲ್ಲಿ ನೋಡಿದೆ ಅಂತ ಹೇಳಿಬಿಟ್ಟು. ಯಾರು ಸರ್ ಅಂತ ಹೇಳೋದಕ್ಕೆ, ಈ ಥರ ನಾರ್ತ್ karnataka ದ ಹುಡುಗ ಅಂತಂದರು. ನಾರ್ತ್ karnataka ಆಗಿರ್ಬೋದು, ಸುತ್ತೂರಲ್ಲಿ ಓದಿರೋದು ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಈಗ ನೋಡಿ ಈಗ ನೇಪಾಳದಲ್ಲಿದ್ದಾನೆ ಅವನೀಗ. ಇಟ್ಸ್ ಆ ಥರ ಭಾಳ ಒಂಥರ ಕೇಳೋಕ್ಕೇ ಇದಾಗಿತ್ತು. It's a different ball game.
ಅಂದ್ರೆ ದಾರಿಲಿ ತುಂಬಾ ಒಂಥರ ಕ್ಯೂರಿಯಸ್ ಪೀಪಲ್ ಸಿಗೋರು, ತುಂಬಾ ಅಫೆಕ್ಷನ್ ತೋರ್ಸೋರು ಸಿಗೋರು. ಆ ಥರ ಯಾರು ತೊಂದರೆ ಅಂತ ಯಾರು ನಮ್ಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. Of course it's a risky terrain ಇರುತ್ತೆ. ಆ್ಯಂಡ್ ವೆಹಿಕಲ್ ಮೂಮೆಂಟ್ಸಿಂದ we have all the chances of getting hit by vehicles. ನನಗೆ ಒಂದು 2-3 ಎಕ್ಸ್ಪೀರಿಯನ್ಸಸ್ ಆಗಿ ಒಂದು ಸ್ವಲ್ಪ ಟೆನ್ಷನ್ ಕ್ರಿಯೇಟ್ ಆಯಿತು.
ಹೌದು,
But it's fine, but we are lucky ಅಂತ ಅನ್ನಿಸ್ತು. ನಮ್ಮ ಟೀಮಲ್ಲಿ ಯಾರಿಗೂ ಏನೂ ತೊಂದರೆ ಆಗ್ತಿರ್ಲಿಲ್ಲ.
Not even small ಒಂದು ಕ್ಯಾಶುಯಾಲಿಟಿನೂ ಆಗಿಲ್ಲ ಅಲ್ಲಿ.
and ಸ್ಮಾಲ್ ಕ್ಯಾಶುಯಾಲಿಟಿನೂ ಏನೂ ಆಗಲಿಲ್ಲ. So maybe God was very favourable and ಎಲ್ರದ್ದು wishes ನಮ್ಮ ಜೊತೆ ಇತ್ತು, ಫ್ಯಾಮಿಲಿ ಮೆಂಬರ್ಸು.
but ಒಂದು ಮೆಮೊರೇಬಲ್ ಅಂತಂದರೆ ನಿಯರ್ ಸಾಗರ್, ಮಧ್ಯಪ್ರದೇಶ ಹತ್ರ ನನ್ನ ಕೋ ರೈಡರು ಒಬ್ಬರು ಡಾಕ್ಟರ್ ಸುಮನ್ ಅಂತ ಹೇಳಿಬಿಟ್ಟು ಅವರು ಸೈಕ್ಲಿಂಗ್ ಮಾಡಬೇಕಾದಾಗ ಅವರೆಲ್ಲ ನೀರು ಕುಡಿಯೋಕೆ ನಿಲ್ಲಿಸಿದ್ರು. ಯಾರೊಬ್ಬ ಸ್ಕೂಟ್ರಲ್ಲಿ ಹೋಗ್ತಿದ್ದವನು ವಾಪಸ್ ಬಂದು ಇವ್ರನ್ನ ಮತ್ತೆ ಮಾತಾಡಿಸಿ, ಸರ್ ಎಲ್ಲಿಂದ ಬರ್ತಿದ್ರೆ ಎಲ್ಲ ಕೇಳಿದ್ಮೇಲೆ ಅವ್ನಿಗೇನು ಅನ್ನಿಸ್ತು ಗೊತ್ತಿಲ್ಲ, ಬ್ಯಾಗಿಂದ ತೆಗೆದ್ಬಿಟ್ಟು, ಸರ್ ನಮ್ಮ ಸಿಸ್ಟ್ರು ಊಟ ಮಾಡಿಕೊಟ್ಟಿದ್ದಾಳೆ, ನಾನು ಮಧ್ಯಾಹ್ನ ಊಟ ಮಾಡೋದು, ನೀವು ಎಲ್ಲಿಂದನೋ ಸೈಕಲ್ ಹೊಡ್ಕೊಂಬರ್ತಿದ್ದೀರ, ಒಂದು ತುತ್ತಾರು ತಿನ್ನಿ ಅಂತ ಹೇಳ್ಬಿಟ್ಟು ಅವನಿಗೆ ಕೈ ತುತ್ತು ಹಾಕ್ಬಿಟ್ಟು ಮುಂದೆ ಹೋದ ಹುಡುಗ. ಅದು ಹಾರ್ಟ್ ಟಚಿಂಗ್ ಮೂಮೆಂಟ್ ಅದು. ಅಂದರೆ ಜನ ನಾವು ಅಂದ್ಕೊಂಡಿದ್ದೀವಿ ಇಲ್ಲಿ ಕೂತ್ಕೊಂಡು ಅಲ್ಲಿ ನಾರ್ತಲ್ಲಿ ಹಂಗೆ, ಸೌತಲ್ಲಿ ಹಿಂಗೆ, ಅದು ಇದು ಅಂತ ಹೇಳ್ಬಿಟ್ಟು, ಕಾಶ್ಮೀರಲ್ಲಿ ಹಂಗೆ ಅಂತ.
ಕಾಶ್ಮೀರಲ್ಲಿ ಹಾಗೆ, ಬಟ್ ಎಲ್ಲ ನ್ಯೂಸ್ ಕೇಳ್ತಾ ಇರ್ತೀವಲ್ಲ.
But all are human being, every one are blessed us from their bottom of their heart, and ಎಲ್ಲ ಕಡೆ ನಮಗೆ ಕೋಆಪ್ರೇಷನ್ ಇತ್ತು.
ಯಾವ ಥರದ ಟೈರ್ಸ್ಗಳಾಗಿದೆ ಸರ್? ಯಾಕಂದರೆ ಎಲ್ಲ ರೋಡ್ಗಳಲ್ಲೂ ಲ್ಯಾಂಡ್ ಸ್ಲೈಡ್ಸ್ಗಳನ್ನ ಫೇಸ್ ಮಾಡಿದ್ದೀರಾ, ಮತ್ತು ಅಲ್ಲೆಲ್ಲ ಆ ರೀತಿಯ ರೋಡ್ಗಳಲ್ಲಿ ನಿಮಗೆ ಎಲ್ಲಾದರೂ ಒಂದು ಸ್ವಲ್ಪನಾದ್ರು ಹರ್ಡಲ್ಸ್ ಅಂತ ಬರಲಿಲ್ವಾ? ಟೈರ್ಗಳಿಗೆ ಪಂಚರ್ ಆಗಿದ್ದು ಆ ಥರ ಸೀನ್ಗಳೇನೂ ಆಗಲಿಲ್ವಾ?
ಟಯರು ಪಂಚರ್ಗಳು ಸುಮಾರಾಗಿದೆ. ಆಗಿ ನಂದು ಟಯರೇ ಎರಡು ಟಯರು ಹೊರಟೋಯ್ತು. ಮತ್ತು ಡೆಲ್ಲಿಲಿ ಮತ್ತೆ ಹೊಸ ಟಯರ್ ಪರ್ಚೇಸ್ ಮಾಡಿಬಿಟ್ಟು ಅಲ್ಲೇ ಹಾಕಿದ್ವಿ. ಅದೊಂದು <laughs> ಮೇಜರ್, ಅಂದರೆ ನನ್ನ ವೆಹಿಕಲ್ ಸೈಕಲ್ಗೆ ಅದೊಂದು ಮೇಜರ್ ಖರ್ಚೇ ಅನ್ಬೋದು, ಅಷ್ಟು ಬಂದಿತ್ತು.
ಸೊ ಪ್ರಿಪ್ರೇಷನ್ ಅಂತ ಅಂದ್ಬಿಟ್ಟು ಸೈಕಲಲ್ಲಿ ನೀವೇನಾದರೂ ಕ್ಯಾರೇಜ್ ಅಂತ ಎಷ್ಟು ತೊಗೊಂಡು ಹೋಗಿದ್ರಿ, ಏನೆಲ್ಲ ಹೊತ್ಕೊಂಡು ಹೋಗಿದ್ರಿ ಸರ್?
ಕ್ಯಾರೇಜ್ ಅಂದರೆ ನಮ್ಮದು ಇದಿದ್ರು, ಗ್ರೂಪಿಗೆ ಒಬ್ಬ ಮೆಕ್ಯಾನಿಕ್ ಇದ್ದರು. ಮತ್ತು ಎಲ್ಲ ಆಲ್ಮೋಸ್ಟ್ ಆಲ್ ನಾವು ಏನು ಬೇಕಾಗತ್ತೆ ಅಂದರೆ ಯೂಶಲಿ ಏನು ಹೋಗುತ್ತೆ ಮೀನ್ಸ್ ಟೈಯರ್ ಆಗಲಿ, ಟ್ಯೂಬ್ಸ್ ಆಗಲಿ, ಅದೆಲ್ಲ ಇರುತ್ತೆ. ಅದೆಲ್ಲ ಕ್ಯಾರಿ ಮಾಡ್ಕೊಂಡು ಹೋಗಿದ್ದೀವಿ. ಆಲ್ಮೋಸ್ಟ್ ಆಲ್ ಎಲ್ಲ ಲೂಬ್ರಿಕೆಂಟ್ಸ್ ಆಗಲಿ, ಚೈನ್ಸ್ ಆಗಲಿ, ಅದೆಲ್ಲ ಕ್ಯಾರಿ ಮಾಡಿಕೊಂಡು ಹೋಗಿದ್ವಿ. ಆಲ್ಮೋಸ್ಟ್ ಎಲ್ಲ ಇಲ್ಲಿಂದ ಮೈಸೂರಿಂದನೇ ತೊಗೊಂಡು ಹೋಗಿದ್ವಿ.
ನಿಮಗೆ ಲೈಕ್ ಯಾಕಾದರೂ ಬನ್ನೋ ಅನ್ನೋ ಥರ ಆ ಥರ ಸಿಚುವೇಶನ್ ಏನು ಅನಿಸ್ಲಿಲ್ವಾ? ಫ್ಯಾಮಿಲಿ ಬಿಟ್ಟು ಇಷ್ಟು ದಿನ, 22 ದಿನ?
ಇಲ್ಲ, ಖಂಡಿತ ಇಲ್ಲ. ನಾನು ಯಾವಾಗಲೂ ಹೋಗಬೇಕಾದ್ರೆ ಒಂದು ಮೈಂಡ್ಸೆಟ್, ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಹೋಗೋದು. ಇಲ್ಲಿದ್ದಾಗ I take care of my family. But ಹೋದಾಗ I know ಅಲ್ಲಿ ಹೋದ್ಮೇಲೆ ನಾನೇನು ಮನೆಗೆ ಇಲ್ಲಿ ಮಾಡೋಕ್ಕಾಗೋದಿಲ್ಲ. ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅದನ್ನು ಕಂಪ್ಲೀಟ್ ಮಾಡಬೇಕನ್ನೋದೇ ಒಂದು ಗೋಲ್ ನಂದು. ಸೊ ಎಲ್ಲಿ ಹೋದರೂ ನಾನು ಫಸ್ಟ್ ಆ ಪ್ರಿಫರೆನ್ಸ್. ಆಮೇಲೆ it is complete. ಈಗ ಮನೇಲಿದ್ದಾಗ you hurry, like work ಆಗಿರ್ಬೋದು, ಮನೇಲಾಗಿರ್ಬೋದು. ಅಲ್ಲಿ ಹೋದಾಗ you have to enjoy that process. ಏನು ಮಾಡೋಕ್ಕೆ ಹೋಗಿದ್ದೀವಿ ಅದನ್ನು ಕಂಪ್ಲೀಟ್ ಬೆಸ್ಟ್ ಟು ಬೆಸ್ಟ್ ಮಾಡಬೇಕನ್ನೋದೇ ಒಂದು ಗೋಲ್ ಅಷ್ಟೇ.
ಈಗ ಮೊದಲಿಗೆ ರಾಯಲ್ ರೈಡರ್ಸಿಂದ ಏನು ಕಾಶ್ಮೀರ್ To ಕನ್ಯಾಕುಮಾರಿ ಮಾಡಿದ್ದಾರೆ, ಅದರಲ್ಲಿ ಅವರಿಗೆ ಆ ಒಂದು ಧೈರ್ಯವನ್ನು ನಾನು ಮೊದಲಿಗೆ ವಿನಯ್ ಸಿಂಗ್ ಅವರಿಗೆ ಕೊಡ್ತೀನಿ. ಏನಕ್ಕೆ ಅಂದರೆ ವಿನಯ್ ಸಿಂಗ್ ಅವರ ನೇತೃತ್ವದಲ್ಲಿ ಸಂಪೂರ್ಣವಾದಂಥ ಟೀಮ್ ಇವರು 11 ಜನ ಪ್ಲಸ್ ಇವತ್ತೇನು ಬಂದಿದ್ದಾರೆ ಅವರು ಒಟ್ಟು 13 ಜನ ಹೋಗಿದ್ದಾರೆ. ಆ 13 ಜನದಲ್ಲಿ ಅವರು ಪ್ರತಿಯೊಂದು ಹಂತದಲ್ಲೂ ಮೈಸೂರಿಂದ ಹೊರಡ್ಬೇಕಾರೆ ಎಲ್ರಿಗೂ ಕುಟುಂಬ ಇತ್ತು, ಅವ್ರದ್ದೇ ಆದ ಸಂಸ್ಕಾರಗಳಿತ್ತು, ಮತ್ತು ಅವ್ರದ್ದೇ ಆದ ಕಮಿಟ್ಮೆಂಟ್ಗಳಿತ್ತು. ಇದನ್ನು ಹೊರತುಪಡಿಸಿ ಅವರು ನಾವಿದನ್ನು ಚಾಲೆಂಜ್ ಮಾಡಲೇಬೇಕು ಅಂತ ಹೇಳಿ ಮೈಸೂರಲ್ಲಿ ಮಹಿಳೆಯರೇ ಹೆಚ್ಚಿಗೆ ಇರತಕ್ಕಂಥ ಮಕ್ಕಳು ಮತ್ತು ಅದರಲ್ಲೂ ಮೊಮ್ಮಕ್ಕಳಿರತಕ್ಕಂಥ ತಾಯಂದ್ರುಗಳು ಇದು ಹೋಗಿದ್ದಾರೆ. ಬಹುಶಃ ಮೈಸೂರಲ್ಲಿ ಇದು ಒಂದು ದಾಖಲೆ ಅಂತಲೇ ಹೇಳ್ಬೋದು ನಾವು. ಏನಕ್ಕೆ ಅಂದರೆ ರಾಯಲ್ ರೈಡರ್ಸ್ ಟೀಮು ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಸಾಧನೆಗಳನ್ನು ಮಾಡಿದ್ದಾರೆ. ಆದರೆ ಈ ಸಾಧನೆ ಅದೆಲ್ಲದಕ್ಕಿಂತ ವಿಭಿನ್ನವಾದದ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ತಯಾರಿ ತಾವು ಕೇಳ್ದಂಗೆ ಪೂರ್ವ ಹಿನ್ನೆಲೆ ಏನು ಅನ್ನೋದಾದರೆ, ಇದರಲ್ಲಿ ಅವರವರ ಕುಟುಂಬ ವರ್ಗದವರು ಸಂಪೂರ್ಣವಾಗಿ ಅವರಿಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಅವರು ಕುಟುಂಬವನ್ನು ಬಿಟ್ಟು ಸರಿಸುಮಾರು ಒಂದು ತಿಂಗಳ ಕಾಲ ಅವರು ಸಂಪೂರ್ಣ ಸಂಸಾರವನ್ನು ತ್ಯಜಿಸಿ ಅವರು ಒಂದು ತಿಂಗಳು ತಮ್ಮ ಎಲ್ಲ ಆಸೆ ಉದ್ದೇಶಗಳನ್ನು ಇಟ್ಕೊಂಡು ಒಂದು ಅಚೀವ್ ಮಾಡಲೇಬೇಕು ಅಂತೇಳಿ ಹೊರಟಂಥವ್ರು. ಈ ಸಾಧನೆಯಲ್ಲಿ ಮೈಸೂರಿನ ಬಹುತೇಕ ಎಲ್ಲ ಸ್ನೇಹಿತರುಗಳು ನನ್ನನ್ನು ಒಳಗೊಂಡು ಎಲ್ಲ ಆತ್ಮೀಯರು, ಸಂಬಂಧಿಕರು ಪ್ರತಿಯೊಬ್ಬರೂ ಇವರಿಗೆ ಶುಭವನ್ನು ಹಾರೈಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸುತ್ತೂರು ಸ್ವಾಮಿಗಳು ಮತ್ತು ಸುತ್ತೂರು ಸ್ವಾಮಿಗಳ ಆಶೀರ್ವಾದವನ್ನು ಅವರು ತೆಗೆದುಕೊಂಡು ಕಾಶ್ಮೀರ್ To ಕನ್ಯಾಕುಮಾರಿ ಏನಿದೆ ಅದನ್ನು ದಾಖಲೆಗಳ ಸಮೇತ ಸಂಪೂರ್ಣವಾಗಿ ಯಾವುದೇ ಅಡೆತಡೆಗಳು ಇಲ್ಲದೇ, ಬಹುತೇಕ ಅಡೆತಡೆಗಳು ಏನೇನಿತ್ತು ಅನ್ನೋದನ್ನು ತಮಗಾಗಲೇ ವಿನಯ್ ಸಿಂಗ್ ಅವರಾಗಲಿ, ಡಾಕ್ಟರ್ ಬೃಂದಾ ಅವರಾಗಲಿ, ವೀಣಾ ಅಶೋಕ್ ಅವರಾಗಲಿ ಪ್ರತಿಯೊಬ್ಬರು ಅದನ್ನು ಹೇಳ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ಅದನ್ನು ಪುನಃ ವಿಸ್ತರಿಸಿ ಮಾಡೋಕ್ಕೆ ನಾನು ಹೋಗೋದಿಲ್ಲ. ಆದರೆ ಈ ಒಂದು ಸಾಧನೆ ಮೈಸೂರಿಗೆ ಹೆಮ್ಮೆ. ಈ ಒಂದು ಸಹಕಾರವನ್ನು ಪ್ರತಿಯೊಬ್ಬರೂ ಸಹ ಇದೇ ರೀತಿ ಮಹಿಳೆಯರು ಹೆಚ್ಚಿಗೆ ಇರುವ ಈ ತಂಡದಲ್ಲಿ ವಿನಯ್ ಸಿಂಗ್ ಅವರು ಏನು ತಮ್ಮ ನೇತೃತ್ವವನ್ನು ವಹಿಸಿದ್ದಾರೋ, ಇದಕ್ಕಿಂತ ಮುಂಚೆ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಆದರೆ ಈ ಸಾಧನೆ ಎಲ್ಲದಕ್ಕಿಂತ ವಿಭಿನ್ನವಾಗಿ ಎದ್ದು ನಿಲ್ಲುತ್ತೆ. ಈ ಒಂದು ಸಂಘ ಸಂಸ್ಥೆಗಳ ಪ್ರೋತ್ಸಾಹಗಳು ಇಂತಹ ಸಾಧಕರಿಗೆ ಬೇಕು ಅಂತೇಳಿ mysore ರೇಸ್ ಕ್ಲಬ್ನಲ್ಲಿ ಇವತ್ತು HK Ramesh ಅವರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಎಲ್ಲರಿಗೂ ಸಾಧಕರಿಗೆ ಇಲ್ಲಿ ಸನ್ಮಾನವನ್ನು ಮಾಡಿ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವರು ಸಾಧನೆಯನ್ನು ಮಾಡಬೇಕು ಅಂತ ಕೇಳ್ಕೊತಾ, ಇದ್ರ ಜೊತೆಗೆ ನಮ್ಮ ಅಜಯ್ ಹೆಗಡೆಯವರ ಧರ್ಮಪತ್ನಿ ಉಷಾ ಹೆಗಡೆಯವರು ಸಹ ತಮಗೆ ಗೊತ್ತಿದೆ ಅವರು ಏನು ಸಾಧನೆಯನ್ನು ಮಾಡಿದ್ದಾರೆ ಅಂತ. ಆ ಒಂದು ಇದೆಲ್ಲದಕ್ಕಿಂತ ಬಹುದೊಡ್ಡ ಸಾಧನೆ ಅವ್ರದ್ದು ಹಿಮಾಲಯ ಮೌಂಟ್ ಎವರೆಸ್ಟ್ ಏನು ಮಾಡಿದರು. ಅವರು ಸಹ ಇವತ್ತು ನಮ್ಮ ಸಮಾರಂಭದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರಿದ್ದಾರೆ. ಸುತ್ತೂರು ಬುದ್ಧಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಸುತ್ತೂರು ಜಾತ್ರೆ ಮಳವಳ್ಳಿಯಲ್ಲಿ ಇರೋದ್ರಿಂದ ಆ ಒಂದು ಕಾರ್ಯಕ್ರಮದಲ್ಲಿ ಅವರು ಇರೋದ್ರಿಂದ ಮುಂದಿನ ದಿನದಲ್ಲಿ ಸುತ್ತೂರು ಮಠದಲ್ಲೇ ನಾವು ಕರೆದು ಇವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಮುಂದಿನ ದಿನದಲ್ಲಿ ಹೆಚ್ಚು ಸಾಧನೆಯನ್ನು ಮಾಡಬೇಕು ಅಂತ ಅವರು ಸಹ ಹೇಳಿದ್ದಾರೆ ಸುತ್ತೂರು ಬುದ್ಧಿಯವರು. ಈ ರೀತಿ ಮಾಧ್ಯಮದವರಾದ ತಾವೂ ಸಹ ಇದೇ ರೀತಿ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಬೇರೆಯವರಿಗೆ ಇವರು ಯಾಕೆ ಮಾದರಿ ಆಗಬಾರದು ಅನ್ನುವ ರೀತಿಯಲ್ಲಿ ತಮ್ಮ ಕಾರ್ಯವೂ ಸಹ ಬಹಳ ಶ್ಲಾಘನೀಯ ಅನ್ನೋ ಮಾತನ್ನು ನಾನು ಹೇಳುತ್ತಾ, ಬೇರೆಯವರಿಗೂ ಸಹ ಇದು ಮಾದರಿ ಆಗಲಿ ಅಂತ ನಾನು ಎಲ್ಲರಿಗೂ ಹಾರೈಸುತ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ 11 ಜನರ ತಂಡದ ಮಾತುಗಳಿದಾಗಿತ್ತು. mysore ರಾಯಲ್ ರೈಡರ್ಸ್ ತಂಡದ್ದು ವಿನಯ್ ಸಿಂಗ್ ಅವರಿಂದ ಹಿಡಿದು ಎಲ್ಲ ಮಹಿಳೆಯರು ಗೋಲ್ಡನ್ ಜುಬ್ಲಿನ ಗೋಲ್ಡನ್ ಆಪರ್ಚುನಿಟಿಯಾಗಿ ಬದಲಾಯಿಸಿಕೊಂಡು 3700 ಕಿಲೋಮೀಟರ್ನ 22 ರಾಜ್ಯಗಳನ್ನು ದಾಟಿ 22 ರೀತಿಯ ಕಲ್ಚರ್ಸ್ಗಳನ್ನು ನೋಡಿ ಹಾಗೆ ಅವರ ಅನುಭವಗಳನ್ನ ಹೊತ್ಕೊಂಡು ಸವಾಲುಗಳನ್ನು ದಾಟ್ಕೊಂಡು ಬಂದಿದ್ದಕ್ಕೆ ಆ ಎಲ್ಲ ಅನುಭವಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. ಯಾವುದೇ ಸಾಧನೆಗೆ ವಯಸ್ಸು ಅನ್ನೋದು ಜಸ್ಟ್ ಎ ನಂಬರ್. ಯಾವುದೇ ಸಾಧನೆಗೆ ಮಾಡಬೇಕು ಅಂತಿದ್ರೆ ಮನ್ಸಿರಬೇಕು ಅನ್ನೋದನ್ನ ನಾವು ಇವರಿಂದ ತಿಳ್ಕೊಂಡ್ವಿ. ಕ್ಯಾಮ್ರಾಮ್ಯಾನ್ ಸಂಜಯ್ ಜೊತೆ ಪುರುಷೋತ್ತಮ್ ಅಗ್ನಿ, ಪ್ರಜಾನುಡಿ, mysore.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.